ಪ್ರಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ನಾವು ಇವತ್ತು ಗಣರಾಜ್ಯೋತ್ಸವದ ಬಗ್ಗೆ ಭಾಳ ಹೆಮ್ಮೆ ಹೇಳಲು ಹೆಮ್ಮೆ ಪಡ್ತೀವಿ. ಅದೇನೆಂದರೆ ಸಾರಿಗೆ ಸಂಸ್ಥೆ ಬೆಂಗಳೂರು ಕೇಂದ್ರ ವಿಭಾಗ ನೋಡಿ, ಇದರಲ್ಲಿ ಭಾಳ ಜೋರಾಗಿ ವಿಜೃಂಭಣೆಯಿಂದ ಗಣರಾಜ್ಯೋತ್ಸವವನ್ನು ಘಟಕ ವ್ಯವಸ್ಥಾಪಕರ ಅಧ್ಯಕ್ಷತೆಯಲ್ಲಿ ಆಚರಿಸಲಾಯಿತು. ನೋಡಿ, ಸಾಹೇಬರು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಹೀಗೆ ಕಾರ್ಯಕ್ರಮ ಭಾಳ ಯಶಸ್ವಿ ಆಯಿತು ಕಣ್ರಿ. ಇಲ್ಲಿ ನಡೆದಿದ್ದಂಥ ಕಾರ್ಯಕ್ರಮದಲ್ಲಿ ಸಿಬ್ಬಂದಿಗಳು ಸಹ ಭಾಳ ಸಾಥ್ ಕೊಟ್ಟಿದ್ರು. ಈ ಕಾರ್ಯಕ್ರಮಕ್ಕೆ ಒಂದು ಶಕ್ತಿ ತುಂಬಿದರು. ಅವರು ಕೊಟ್ಟಂಥ ಶಕ್ತಿ ಭಾಳ ಜೋರಾಗಿತ್ತು.
Sindhu Gujarat Dravida Utkal Banga Vindhya Himachal Ganga ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾರೆ, ಮಂಗಳದಾಯಕ ಭಾರತ ಜಯ ಹೇ, ಜಯ ಹೇ, ಜಯ ಹೇ.
ಜೈ. ಈ ಕಾರ್ಯಕ್ರಮ ಕುರಿತು ಕಾರ್ಮಿಕರೊಬ್ಬರು ಬಹಳ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಿದ್ದಾರೆ.
ನಲವತ್ತೇಳರ ಮುಂಚೆ ಬ್ರಿಟಿಷ್ ಅವರು ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯ ವ್ಯಾಪಾರಕ್ಕಾಗಿ ಕಲ್ಲಿಕೋಟೆಗಳನ್ನು ಹಿಡಿದು ಬಿಟ್ಟು ನಮ್ಮ ದೇಶದಲ್ಲಿರ್ತಕ್ಕಂಥ ಒಂದು ಆರ್ಥಿಕ ಸಂಪತ್ತನ್ನು ಹಾಗೂ ಬಂಗಾರದ ಒಂದು ಇದನ್ನು ನೋಡ್ಬಿಟ್ಟು ಮಹಾನುಭಾವರು ಈ ದೇಶದಲ್ಲೇ ಇರ್ಬೇಕಂತ ಅಂದ್ಬಿಟ್ಟು ನಮ್ಮನ್ನೆಲ್ಲ ದಿವಾಳಿಗಳು ಮಾಡ್ಕೊಂಡ್ಬಿಟ್ಟು ಅವರು ಅಧಿಕಾರವನ್ನು ನಡೆಸು ನಡೆಸುತ್ತಿದ್ರು.
ಸಂವಿಧಾನ ಯಾವ ರೀತಿ ಬಂತು, ಯಾವ ರೀತಿ ರಚನೆ ಆದ ಬಗ್ಗೆ ಹೇಳ್ತಿದ್ದಾರೆ ನೋಡಿ.
ನಮ್ಮ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಮಹಾನ್ ಜೀವಿಗಳು ಮಹಾತ್ಮ ಗಾಂಧಿ ಅಂತವರು ಈ ಆ ಕಾಲದಲ್ಲೇ ಹೋರಾಡಿ ಪ್ರಾಣಿಗಳನ್ನು ತ್ಯಾಗ ಮಾಡಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಸ್ವಾತಂತ್ರ್ಯವನ್ನು ನಮ್ಮ ದೇಶಕ್ಕೆ ತಂದುಕೊಟ್ರು. ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಅದೇ ಪ್ರಕಾರವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೂಡ ಸಂವಿಧಾನವನ್ನು ರಚನೆ ಮಾಡಿದ್ರು. ಆ ಸಂವಿಧಾನದ ಚೌಕಟ್ಟಿನಲ್ಲೇ ನಾವೆಲ್ಲರೂ ಬದುಕಬೇಕು, ಶಾಂತಿಯುತವಾಗಿ ಇರಬೇಕು, ಒಂದೇ ಎಲ್ಲರೂ ಒಂದೇ ಏಕತಾ ಮನೋಭಾವದಿಂದ ಇರ್ಬೇಕಂತ ಅಂದ್ಬಿಟ್ಟು ಭಾವಿಸಿದ್ರು. ಆದ್ರೆ ಸ್ವಾತಂತ್ರ್ಯ ಬಂದ ಮೇಲೆ ಏನಾಯ್ತಪ್ಪ ಅಂತಂದ್ರೆ ಈ ಪ್ರಾಂತೀಯ ವಿಂಗಡಣೆಗೆ ಈ ಭಾಷೆ ಒಂದ್ ಇದ್ರಾಗ ನಾವು ತಮಿಳ್ಸ್, ನಾವು ಆಂಧ್ರದವರು, ನಾವು ಕರ್ನಾಟಕದವರು, ನಾವು ಕೇರಳನ್ಸ್ ಅಂತಂದ್ಬಿಟ್ಟು ಒಂದು ಭಾಷೆ ಒಂದು ಇದ್ರ ಮೇಲೆ ಪ್ರಾಂತ್ಯಗಳ ಮೇಲೆ ನಮ್ಮ ರಾ- ದೇಶವು ಸ್ವಲ್ಪ ವಿಭಾಗ ಆಗುವ ಮಟ್ಟಿಗೆ ನಮ್ಮ ನಮ್ಮಲ್ಲೇ ಒಂದು ಇದಾಯ್ತು. ಆವಾಗ ಈ ಒಂದು ಎಲ್ಲರೂ ಸೇರಿಬಿಟ್ಟು ನಮ್ಮ ಭಾರತ ದೇಶದಲ್ಲೇ ನಾವೆಲ್ಲರೂ ಏಕತೆಯಿಂದ ನಮ್ಮ ದೇಶವನ್ನು ನಾವೆಲ್ಲ ಹಿಂದೂಗಳ ತಂದ್ಬಿಟ್ಟು ಸಾವಿರದ ಒಂಬೈನೂರ ಇಪ್ಪ ಸಾವಿರದ ಒಂಬೈನೂರ ಇದರಲ್ಲೇ ಗಣರಾಜ್ಯೋತ್ಸವವನ್ನು ಮಾಡಿ ನಮ್ಮ ದೇಶದ ಏಕತೆಯನ್ನು ನಾವೆಲ್ಲರೂ ಒಂದೇ ಅಂತಂದ್ಬಿಟ್ಟು ಒಂದು ತ್ಯಾಗ ಮನೋಭಾವನೆಯನ್ನು ಒಗ್ಗಟ್ಟಾಗಿ ತೋರಿಸ್ಬೇಕಂತಂದ್ಬಿಟ್ಟು ಆ ಸಂದರ್ಭದಲ್ಲಿ ಮಹಾನುಭಾವರು ಮಾಡ್ತಕ್ಕಂಥ ಇದ್ರಾಗ ನಾವೆಲ್ಲರೂ ಒಂದೇ ಅನ್ನೋ ಒಂದು ಆಸೆ ಇಟ್ಕೊಂಡು ನಮ್ಮ ದೇಶದ ಗೌರವ ಘನತೆ ಕಾಪಾಡಬೇಕೆಂದು ಈ ಮೂಲಕ ತಮ್ಮನ್ನೆಲ್ಲ ತಿಳಿಸ್ಕೊಡ್ತೇನೆ. ಏನಾದ್ರೂ ತಪ್ಪು ದಯವಿಟ್ಟು ಕ್ಷಮಿಸಬೇಕೆಂದು.
ಇನ್ನು ಘಟಕ ವ್ಯವಸ್ಥಾಪಕರು ಕಾರ್ಯಕ್ರಮ ಕುರಿತು ಎರಡು ಹಿತನುಡಿಯನ್ನು.
ಅವರು ತುಂಬಾ ಒಳ್ಳೆ ಮಾತುಗಳನ್ನು ಆಡಿದ್ರು. ಇದನ್ನ ನಾವು ಯಾಕೆ ಈ ಗಣರಾಜ್ಯೋತ್ಸವನ ಆಚರಣೆ ಮಾಡ್ತೇವೆ ನಮಗೆ ತಿಳಿಸ್ಕೊಡ್ತೀವಿ. ಇದನ್ನ ನಮಗೆಲ್ಲ ಗೊತ್ತಿರೋ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಬರುತ್ತೆ. ಸ್ವತಂತ್ರ ಬಂದ್ಮೇಲೆ ನಮ್ಮ ದೇಶನ ಯಾವ ತರ ಮುನ್ನಡೆಸ್ಬೇಕು ಏನು ಅಂತ ಹೇಳ್ಬಿಟ್ಟು ಡಾಕ್ಟರ್ ಅಂಬೇಡ್ ಅಂಬೇಡ್ಕರ್ ಕಮಿ ಕ್ರಾಂತಿ ಕಮಿಟಿ ಚೇರ್ಮನ್ ಮಾಡಿ ಒಂದು ಬೇರೆ ಬೇರೆ ತರ ಕಮಿಟಿಗಳು ಮಾಡ್ತಾರೆ. ಇದರಲ್ಲಿ ನಮ್ಮ ಸಂವಿಧಾನ ಯಾವ ತರ ಇರಬೇಕು, ನಮ್ಮ ದೇಶದ ಸ- ಸಂವಿಧಾನ ಯಾವ ತರ ಇರಬೇಕು ಅಂತೇಳಿ. ಸೊ ಆ ಇದಕ್ಕೆ ಅದನ್ನ ಕಮಿಟಿ ರಚನೆ ಮಾಡ್ತಾರೆ ಸಾವಿರದ ಒಂಬೈನೂರ ನಲವತ್ತ ಐದು ಸ್ವಾತಂತ್ರ್ಯ ಬಂದ ನಂತರ. ಆ ಕಮಿಟಿ ಒಂದು ಫಾರ್ಮ್ ಮಾಡಿ ಬೇರೆ ಬೇರೆ ಕಮಿಟಿಗಳು ಎಲ್ಲ ಬೇರೆ ಎಲ್ಲ ಪ್ರಪಂಚದಲ್ಲಿರುವಂತ ಆಲ್ಮೋ ತುಂಬಾ ದೇಶಗಳ ಸಂವಿಧಾನ ಯಾವ ತರ ಇದೆ ಅಂತ ನೋಡ್ಕೊಂಡು ಅವನ್ನೆಲ್ಲ ಒಗ್ಗೂಡಿಸ್ಕೊಂಡು ಒಂದು ಸಂವಿಧಾನ ರಚನೆ ಮಾಡ್ತಾರೆ ಇದನ್ನ. ಅದು ಆ ಸಂವಿಧಾನ ನಮ್ದು ಏನಾಗುತ್ತೆ, ನಮ್ಮ ಸಂವಿಧಾನ ಅಷ್ಟು ದೊಡ್ಡದು ಪ- ಇಡೀ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಸೊ ಆ ತರ ನಮ್ಮ ಶ್ರೇಷ್ಠವಾದ ನಮ್ಮ ಸಂವಿಧಾನನ ಒಂದು ಒಂದು ರೆಡಿ ಮಾಡ್ಕೊಡ್ತಾರೆ. ಇದನ್ನ ಅದನ್ನ ಸ- ಇದ್ ಮಾಡ್ಬೇಕು ಅಂತೇಳಿ ಚೂಸ್ ಮಾಡ ಚೂಸ್ ಮಾಡ್ತಾರೆ. ಅವಾಗ ಜನವರಿ ಇಪ್ಪತ್ತಾರಕ್ಕೆ ಚೂಸ್ ಮಾಡ್ತಾರೆ. ಯಾಕೆ ಈ ಡೇಟ್ ಚೂಸ್ ಮಾಡ್ತಾರೆ ಅಂದ್ರೆ, ಫಸ್ಟ್ ಸ್ವತಂತ್ರ ಸಂಗ್ರಾಮ ಅವರು ಜನವರಿ ಇಪ್ಪತ್ತಾರರಿಂದ ಶುರು ಮಾಡಿರ್ತಾರಲ್ಲ ಹಿಂದೆ ಇದನ್ನ, ಅದಕ್ಕೆ ಇದನ್ನ ಚೂಸ್ ಮಾಡ್ಕೊಂತಾರೆ ಈ ಡೇಟ್ ಅನ್ನ. ಈ ಡೇಟ್ ಅಲ್ಲಿ ಈ ಡೇಟ್ ಇಂದ ಏನು ಇಪ್ಪತ್ತಾರು ಸಾವಿರದ ಒಂಬೈನೂರ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು ಇಸ್ವಿ ಜಾರಿಗೆ ಬರುತ್ತೆ. ಸೊ ಆ ಇದಕ್ಕೋಸ್ಕರ ನಮ್ಮ ಗಣರಾಜ್ಯೋತ್ಸವನ ಅಲ್ಲಿ ಆ ಡೇಟ್ ಇಂದ ನಮ್ಗೆ ಅಡಾಪ್ಟ್ ಮಾಡ್ಕೊಂಡು ಅಲ್ಲಿಂದ ಏನ್ ನಮ್ಮ ಈ ದೇಶ ಸಂವಿಧಾನ ಏನು ಏ- ನಾವು ರಚನೆ ಆಗಿದೆ, ಅದೇ ತರ ಸಂವಿಧಾನ ಪ್ರಕಾರ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಮೂರು ಸಮ ಸಮನ್ವಯದಿಂದ ನಡ್ಕೊಂಡು ಬರ್ಬೇಕು ಅಂತೇಳಿ ಒಂದು ರೂಪಿಸಿ ನಮ್ಗೆ ಅದಕ್ಕೋಸ್ಕರ ನಮ್ಗೆ ಈ ದಿನನ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟು ನಾವು ಆಚರಣೆ ಮಾಡ್ತೀವಿ. ಇದನ್ನ ಸುಮಾರು ಎಪ್ಪತ್ತು ವರ್ಷಗಳ ಆಗಿದೆ ನಮ್ಗೆ ಈ ಬಂದು. ಇದನ್ನ ಎಪ್ಪತ್ತು ವರ್ಷ ಎಪ್ಪತ್ತಾರು ವರ್ಷಗಳು ನಮ್ಮ ದೇಶ ಏನು ಸಾಧನೆ ಮಾಡಿದೆ ಮತ್ತೆ ಇನ್ನು ಮುಂದೆ ಏನು ಸಾಧನೆ ಮಾಡಬೇಕು ಇದನ್ನ.
ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಘಟಕ ವ್ಯವಸ್ಥಾಪಕರಿಗೆ ಹಾಗೂ ಕಾರ್ಮಿಕ ಸಿಬ್ಬಂದಿಯವರಿಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳು. ಈ ದೇಶ ನಮ್ಮದು, ಭಾಷೆ ನಮ್ಮದು, ನಾವೆಲ್ಲ ಒಂದೇ, ನಾವು ಒಂದೇ ಭಾವನೆಯನ್ನು ವ್ಯಕ್ತಪಡಿಸಿದ ಕಾರ್ಮಿಕರಿಗೂ ಹಾಗೂ ಇಲ್ಲಿನ ಎಲ್ಲ ಸಿಬ್ಬಂದಿಗಳಿಗೂ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ ಮಾತೆ.